ಏ ಖುಷಿ, ಏನ್ ಮಾಡ್ತಿದೀಯ ಇಲ್ಲಿ? ಕರ್ದ್ರು ಕೇಳಿಸ್ಲಿಲ್ಲ ಹೆಂಗ್ ಹೋಗ್ತೀಯಲೇ?
ಯಾಕೋ ಅಣ್ಣ, ಏನಾಯ್ತು? ಯಾಕೋ ಹಿಂಗ್ ಕೂಗಾಡ್ತಿದೀಯಾ? ನಾನು ಕೇಳಿಸ್ಲಿಲ್ಲ ಅಷ್ಟೇನೆ, ಸುಮ್ಮನೆ ಕೇಳ್ದಂಗೆ ಏನು ಬರ್ಲಿಲ್ಲ. ಏನಾಯ್ತು ಏನು ಹೇಳು.
ಏ ಈ ಖುಷಿ, ನಿನಗೇನ ತಲೆ ಕೆಟ್ಟಿದ್ದಾನೆ? ಆ ಹಂಗೆಲ್ಲ ಮಾತಾಡ್ತಿದ್ಯಲ್ಲ, ಏನ್ ತಲೆ ಸರಿ ಐತೋ ಇಲ್ವಾ? ಹುಚ್ಚಿ ಥರ ಮಾತಾಡ್ತಿದ್ಯಲ್ಲೇ, ಹುಚ್ಚಿ ಥರ ನಿರ್ಧಾರ ತಗೊಂಡಿದ್ಯಲ್ಲೇ. ನಿನಗೆ ಬುದ್ಧಿ ಐತೋ ಇಲ್ವಾ? ಥೂ, ಏನು ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ ಕಣೆ. ಮಧ್ಯಾಹ್ನ ಎಲ್ಲ ಹರೀಶ್ ಜೊತೆ ಸುತ್ತಾಡ್ತಿದ್ದ, ಈಗ ಬಂದು ಭುವನ್ನ ಮದುವೆ ಆಗ್ತೀನಿ ಅಂತಿದ್ಯಲ್ಲ, ಏನಾಯ್ತು ನಿನಗೆ? ಆ ನೀನು ರೂಮಿಗೆ ಬಂದ್ಮೇಲೆ ಏನ್ ನಡೀತು ಅಂತಾನ ಹೇಳು. ಆ ಭುವನ್ ಏನಾರು ಕಾಲ್ ಮಾಡಿದ್ದೇನೆ ಅದೇ ಅಲ್ವಾ? ಏನಂತ ಹೇಳಿ ಎದುರಿಸ್ತಾ ನೀನು ಆ ಲೋಫರ್ ನನ್ನ ಮಗ? ನಿನ್ನ ಅವನು ಏನಂತ ಎದುರಿಸಿದ್ನಿ ಹೇಳೇ, ಬಾಯ್ ಬಿಡೆ. ಯಾಕೆ ಹಿಂಗೆ ಸುಮ್ಮನಿದ್ಯಾ? ಯಾಕೆ ಹಂಗೆ ಹೊಟ್ಟೆ ಉರಿಸ್ತೀಯ? ಅಪ್ಪ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ ಗೊತ್ತಾ? ಅಮ್ಮನೂ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ. ನೀನು ಯಾಕೆ ಇಷ್ಟೊಂದು ಕೆಟ್ಟ ನಿರ್ಧಾರ ತಗೊಂಡೆ ಹೇಳು. ಏನಾರು ಎದುರಿಸಿದ್ನಾ ಖುಷಿ? ಅದೇನಂದ್ರು ಪರವಾಗಿಲ್ಲ ಕಣೆ, ನನ್ನ ಹತ್ರ ಹೇಳ್ಕೊಳ್ಳೆ ಪ್ಲೀಸ್ ಕಣೆ. ಯಾಕೆ ಇಷ್ಟೊಂದು ಹಠ ಮಾಡ್ತಿದ್ಯಾ ನೀನು? ಎಲ್ಲದಕ್ಕೂ ಇಷ್ಟೊಂದು ಹಠ ಒಳ್ಳೇದಲ್ಲ ಕಣೆ, ಯಾಕೆ?
ಅಣ್ಣ, ನಾನು ಹೇಳ್ತಿದ್ದೀನಿ ಕೇಳು. ಯಾಕಿಷ್ಟು ಆಟ ಮಾಡ್ತಿದ್ಯಾ ಅಂತಾನೆ ಗೊತ್ತಾಗ್ತಿಲ್ಲ. ನಾನು ಅವತ್ತು ಹೇಳಿದ್ದು ಕೇಳಿಲ್ವಾ ನೀನೇ? ನಾನು ಭುವನ್ನ ಮದುವೆ ಆಗ್ತಿದ್ದೀನಿ ಅಂತ. ಬಟ್ ಒಂದು ತಿಂಗಳಿಗೆ ಆಗ್ತಿರೋ ಮದುವೆ ಈಗಲೇ ಇನ್ನೊಂದು ವಾರಕ್ಕೆ ಆಗ್ತೈತೆ ಅಷ್ಟೇನೆಯಾ. ನೀನು ಯಾಕೆ ತಲೆ ಕೆಡ್ಸ್ಕೊಂತಿದೀಯಾ? ನೀನು ಸುಮ್ಮನೆ ಸುಮ್ಮನೆ ತಲೆ ಕೆಡ್ಸ್ಕೋಬೇಡ. ನಿನ್ನ ತಂಗಿಯ ಮದುವೆಯ ಹೆಂಗೆ ಮಾಡಬೇಕು ಅನ್ನೋದು ಯೋಚನೆ ಮಾಡೋದು ಬಿಟ್ಟು ಬೇರೆ ಏನೇನೋ ಯೋಚನೆ ಮಾಡ್ತಿದೀಯಾ ನೀನು. ಹೋಗು, ಯೋಚನೆ ಮಾಡೋಗು. ನನ್ನ ಮದುವೆ ಹೆಂಗೆ ಮಾಡ್ಬೇಕು ಇನ್ನೊಂದು ವಾರ ಐತಿ ಅನ್ನಂಗೆ, ಸರಿನಾ? ಹೇಳೋದೊಂಚೂರು ಅರ್ಥ ಮಾಡ್ಕೊಳ್ಳೋಣ ಪ್ಲೀಸ್ ಕಣೋಣ. ಹರೀಶ್ನ ಇಷ್ಟಪಟ್ಟೆ, ಈಗ ನನಗೆ ಹರೀಶ್ ಇಷ್ಟ ಇಲ್ಲ. ಅವ್ರ ಜೊತೆ ಮದುವೆ ಆಗಬೇಕು ಅಂತ ಹೇಳಿದ್ದು ಕೂಡಲೇ ಹರೀಶ್ ಅಮ್ಮ ಒಪ್ಕೊಂಡ್ಬಿಡ್ತಾರಾ ಹೇಳು ನೀನೆಯ? ಭುವನ್ನ ನಾನು ಚಿಕ್ಕಂದ್ರಿಂದ ನೋಡಿದ್ದೀನಿ, ಅಲ್ಪ ಸ್ವಲ್ಪ ಅವನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ಅವನ ಜೊತೆ ಮದುವೆ ಆದರೆ ನೆಮ್ಮದಿಯಾಗಿ ಬದುಕ್ತಿರಬಹುದು ಅಂತ ತಿಳ್ಕೊಂಡಿದ್ದೆ. ಆದರೆ ಹರೀಶ್ ನಿನ್ನೆ ಮೊನ್ನೆ ನಮ್ಮ ಮನೆಗೆ ಬಂದವರು, ಅವ್ರ ಬಗ್ಗೆ ನನಗೇನು ಗೊತ್ತಿದೆ? ಅವ್ರ ಜೊತೆ ಜೀವನ ಮಾಡೋಕೆ ನನಗೆ ತುಂಬ ಕಷ್ಟ ಕಣೋಣ. ಅದಕ್ಕೇ ನಾನು ಭುವನ್ನ ಚಾಯ್ಸ್ ಮಾಡಿದ್ದೀನಿ ಅಷ್ಟೇ.
ಈ ಖುಷಿ, ಹೇಳ್ತೀನಿ ಕೇಳು, ನನ್ನ ತಾಳ್ಮೆಗೂ ಒಂದು ಮಿತಿ ಇದೆ. ನಿನ್ನ ಆಟಗಳನ್ನ ಬೇರೆ ಯಾರ ಹತ್ರನಾರು ಮಾತಾಡು, ನನ್ನ ಹತ್ರ ಮಾತಾಡಬೇಡ ನೀನು. ಏನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಯಾರನ್ನು ಉಳ್ಸೋಕ್ಕೋಸ್ಕರ ಈ ಡ್ರಾಮಾ ಮಾಡ್ತಿದ್ಯಾ ಅದನ್ನ ಹೇಳು ಫಸ್ಟು.
ನಾನು ಯಾರನ್ನು ಉಳ್ಸೋಕೆ ಹೋಗೋಣ ಅಣ್ಣ? ನಾನು ಯಾರನ್ನು ಉಳ್ಸೋಕೆ ಈ ಡ್ರಾಮಾ ಏನು ಮಾಡ್ತಾಯಿಲ್ಲ. ನಾನು ಫಸ್ಟ್ ಆಫ್ ಆಲ್ ನಾನು ಡ್ರಾಮಾನೇ ಮಾಡ್ತಾ ಇಲ್ಲ. ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ನಾನು ಭುವನ್ನೇ ಮದುವೆ ಆಗ್ತಾ ಇರೋದು, ಸರಿನಾ? ನನಗೆ ಹರೀಶ್ ಇಷ್ಟ ಇಲ್ಲ ಅಣ್ಣ. ನಾನು ಹೇಳ್ತಿದ್ದೀನಿ ಕೇಳು, ನನಗೆ ನಿಜವಾಗ್ಲೂ ಭುವನೇ ಇಷ್ಟ, ನನಗೆ ಹರೀಶ್ ಇಷ್ಟ ಇಲ್ಲ. ನಿನ್ನ ಫ್ರೆಂಡ್ಸ್ಗೆ ನೀನು ಏನಾದರೂ ಹೇಳ್ಕೊ ಹೋಗು. ನನಗೆ ಹರೀಶ್ನ ಒಪ್ಕೊಳಕ್ ಆಗ್ತಾ ಇಲ್ಲ. ಪದೇ ಪದೇ ಬಂದು ನನ್ನ ಮುಂದೆ ಹರೀಶ್ ಹೆಸರು ಹೇಳ್ಬೇಡಿ ಪ್ಲೀಸ್.
ಸಾಕು ಖುಷಿ, ಸಾಕು, ನಿಲ್ಸು ನಿನ್ ಡ್ರಾಮಾನ. ನೀನು ಯಾಕೆ ಈಗ ಇಷ್ಟೊಂದು ಎಲ್ಲರಿಗೂ ನೋವು ಕೊಡ್ತಿದ್ಯಾ? ನಿನಗೆ ಈಗ ಹೇಳಲ್ಲ ಅಲ್ವಾ? ನನಗೆ ಗೊತ್ತು ಕಣೆ, ನಿಂಗೆ ಹರೀಶ್ ಅಂದ್ರೆ ಎಷ್ಟಿಷ್ಟ ಅಂತ ನನಗೆ ಗೊತ್ತು ಕಣೆ. ಆ ಭುವನು ನಿನ್ನ ಎದುರಿಸಿರೋದಂತೂ ಸತ್ಯ, ಬಟ್ ಅದೇನೋ ಅಂತ ನೀನ್ ಬಾಯ್ ಬಿಡ್ತಿಲ್ಲ ಅಷ್ಟೇ. ಸರಿ, ಅದೇ ನೀನು ಹೇಳ್ಬೇಡ ಕಣೆ, ನಾನೇ ತಿಳ್ಕೊಂತೀನಿ. ಅದು ಇದು ಹೆಂಗೆ ನೀನು ಒಂದು ವಾರದಲ್ಲಿ ಅವನ್ನ ಮದ್ವೆ ಆಗ್ತೀಯೋ ಅಂತ ನಾನು ನೋಡ್ತೀನಿ. ಸರಿ ಸರಿ, ಆಗ್ತೀಯೋ ನೋಡ್ತೀನಿ ಕಣೆ. ಅವನ ಮುಖವಾಡ ಎಲ್ರ ಮುಂದೆ ತೋರಿಸ್ಲಿಲ್ಲ ಅಂದ್ರೆ, ಬಿಚ್ಚಿಡ್ಲಿಲ್ಲ ಅಂದ್ರೆ ನನ್ನ ಹೆಸರು ರಘುನೇ ಅಲ್ಲ, ಹೇಳ್ತಿದ್ದೀನಿ ಕೇಳು.
ನೀನು ಎಷ್ಟು ಎಷ್ಟು ಆಟ ಮಾಡ್ತಿದ್ಯಾ ಅಂದ್ರೆ, ಇಷ್ಟೆಲ್ಲ ಆಟ ಆಡ್ತಿರೋ ಆ ಭುವನ್ಗೆ ನಾನು ಮಾತ್ರ ನಾನು ಸುಮ್ಮನೆ ಬಿಡ್ತೀನ? ಕೇಳಿ ನೋಡು. ಎಷ್ಟು ಆಟ ಆಡ್ತಿದ್ದಾನೆ, ಆಟ ಆಡ್ಲಿ. ಅವನ ತಾಳಕ್ಕೆ ನೀನು ಕುಣಿತಿದ್ಯಲ್ಲ, ಅದೇನು ಅಂತ ಬಾಯ್ಬಿಟ್ಟು ಹೇಳಕ್ಕಾಗಲ್ವಾ? ನಿನ್ನ ಅಣ್ಣ ಕಣೆ ನಾನು, ನನ್ನ ಹತ್ರನೇ ಹೇಳ್ಕೊಳ್ಳೋದೇನೆ ನೀನು?
ಅಣ್ಣ, ನೀನು ಏನಾದ್ರೂ ಭುವನ್ ಮೇಲೆ ಹೊಡೆಯೋದು, ಗಲಾಟೆ ಮಾಡೋದು ಮಾಡಿದ್ರೆ ಚೆನ್ನಾಗಿರಲ್ಲ ನೋಡು. ನನ್ನಾಣೆ, ನೀನೊಂದ ಅವನಿಗೆ ಏನು ತೊಂದರೆ ಕೊಡಬಾರ್ದು, ನಿನ್ನಿಂದ ಏನು ತೊಂದರೆನೂ ಆಗ್ಬಾರ್ದು ಕಣೋ. ಪ್ಲೀಸ್ ಕಣೋ ಅಣ್ಣ, ಯಾಕೆ ಇಷ್ಟೊಂದು ಹಠ ಮಾಡ್ತಿದ್ಯಾ ನೀನು? ಭುವನ್ನ ಮದ್ವೆ ಆಗ್ತೀನಿ ಅಂತ ಹೇಳಿದಿಲ್ಲ, ಬಿಡು. ಮದ್ವೆ ಆದ್ರೆ ಏನ್ ತೊಂದರೆ ನಿನಗೆ? ಸುಮ್ಮನಿರು.
ನನ್ನ ಮಾತಿಗೆ ನಿನ್ನ ಹತ್ರ ಬೆಲೆ ಇಲ್ಲ ಅಂದಮೇಲೆ ನಿನ್ನ ಮಾತಿಗೆ ನಾನು ಯಾಕೆ ಬೆಲೆ ಕೊಡಲಿ? ಈ ವಿಷಯದಲ್ಲಿ ನಾನು ನಿನ್ನ ಮಾತು ಕೇಳಲ್ಲ ಕಣೆ. ಇನ್ನು ನೀನೇ ಆ ಭುವನ್ನೇ ಮಾತುಗಳಿಗೆಲ್ಲ ಅಡ್ಡ ಬಂದು ಮಾತಾಡ್ಬೇಕಾದ್ರೇನೆ ನಾನು ತಲೆ ಕೆಡ್ಸ್ಕೊಳ್ಳಿಲ್ಲ ನೆನೆ ದಿವಸ. ಆದರೆ ಇವತ್ತು ಅವನು ಬೆದರಿಕೆ ಆಗ್ತಿರೋದನ್ನ ಮುಚ್ಚಿಟ್ಟು ನನ್ನಿಂದ ಇದೆಯಲ್ವಾ, ಬೆಚ್ಚಲೇಬೇಕು ನಿನ್ನನ್ನು. ನೀನು ನನ್ನ ಹತ್ರ ಏನು ಹೇಳ್ಕೊಂಡಿಲ್ವಲ್ಲ ಈ ವಿಷಯನ, ಅವತ್ತೇ ನಾನು ಸತ್ತೋದೆ ಕಣೆ ನಿನ್ನ ಪಾಲಿಗೆ ನಾನು. ಇನ್ನು ಮುಂದೆ ನಿಮ್ಮ ಅಣ್ಣ ನಾನಲ್ಲ. ಅವನು ಹೆಂಗೆ ಅಣ್ಣ ಅಂತ ಕೈ ಬಿಡಲ್ಲ ನಾನು, ನಿನ್ನಂಗೆ ಏಡಿ ಅಲ್ಲ ನಾನು. ಅದು ಹೆಂಗೆ ನಿನ್ನನ್ನು ಮದುವೆ ಆಗ್ತಾನ ನಾನು ನೋಡ್ತೀನಿ, ಅದು ಹೆಂಗೆ ಮದುವೆ ಆಗ್ತಾನ ನಾನು ನೋಡ್ತೀನಿ. ಇನ್ನೊಂದು ವಾರ ಟೈಮ್ ಕೊಟ್ಟಿದ್ದಾನಲ್ವಾ, ಮದುವೆಯ ಅದು ಹೆಂಗೆ ತಡಿಬೇಕು ಅನ್ನೋದು ನನಗೆ ಗೊತ್ತು. ನಾನು ತಡಿತೇ ತಡಿತೀನಿ. ಇನ್ನು ನಿನ್ನ ಪಾಲಿಗೆ ನಿನ್ನ ಅಣ್ಣ ಇಲ್ಲ ಅನ್ಕೊಂಬಿಡು.
ಏ ಯಾಕಣ್ಣ ಇಷ್ಟೊಂದು? ನನ್ನ ಮನ್ಸೇ ಅರ್ಥನೇ ಮಾಡ್ಕೊಂತಿಲ್ಲ. ಇವನಿಗೆ ಯಾವ ರೀತಿ ಹೇಳಲಿ? ಹೇಳೋಕ್ಕೂ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಿಲ್ಲ. ಇಷ್ಟೊಂದು ಕೋಪ ನಮ್ಮ ಅಣ್ಣನ ಇವತ್ತೇ ನಾನು ನೋಡ್ತಾ ಇರೋದು. ಅವನ ಮುಂದೆ ನಾನು ಮುಖ ಸಪ್ಪೆ ಮಾಡ್ಕೊಂಡ್ರೆ ಮತ್ತೆ ಬೇಜಾರು ಮಾಡ್ಕೊಂತಾನೆ ಅಂತ ಧೈರ್ಯವಾಗಿ ಮಾತಾಡಿದ್ರೆ ಈ ರೀತಿ ಮಾತಾಡೋಗ್ತಾ ಇದ್ದಾನೆ. ಏನಪ್ಪ ಮಾಡೋದು? ನನ್ನ ಅಣ್ಣಂಗೆ ಹೆಂಗಪ್ಪ ಹೇಳೋದು ಅಂತಲೇ ಗೊತ್ತಾಗ್ತಿಲ್ಲ. ಥು, ನನ್ನ ಅರ್ಥನೇ ಮಾಡ್ಕೊಂತಿಲ್ಲ ನಮ್ಮ ಅಣ್ಣ. ಹೆಂಗೆ ಹೇಳೋದು ಅಂತಲೇ ಅರ್ಥ ಆಗ್ತಿಲ್ಲ. ಅವನು ನೋಡಿದ್ರೆ ನವೀನ್ ಅಣ್ಣನ ಬಚ್ಚಿಟ್ಟಿದ್ದಾನೆ. ಅಣ್ಣ ನೋಡಿದ್ರೆ ನನ್ನ ಹತ್ರ ಗಲಾಟೆ ಮಾಡ್ತಿದ್ದಾನೆ. ಬಾಯಿ ಬಿಟ್ರೆ ಸಾಯಿಸ್ತೀನಿ ಅಂತ ಬೇರೆ ಎದುರಿಸಿದ್ದಾನೆ. ಏನಪ್ಪ ಮಾಡೋದು ನಾನು? ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ದೇವ್ರೇ. ಹೆಂಗಪ್ಪ ನಮ್ಮ ಅಣ್ಣನ ಕಾಪಾಡೋದು? ಅವನಂತೂ ಮದುವೆ ಆಗಕ್ಕೆ ನಂಗೆ ಇಷ್ಟನೂ ಇಲ್ಲ ಬಿಲ್ಕುಲ್. ಬಿಲ್ಕುಲ್ ಇಷ್ಟ ಇಲ್ಲ ಅಂದರೂ ಮನಸ್ಸಿಲ್ದಲೇ ಮದುವೆ ಆಗ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಅಣ್ಣನಿಗೋಸ್ಕರ ನಾನು ಮದುವೆ ಆಗಲೇಬೇಕು. ಅಣ್ಣಂಗೆ ಹೇಳೋಣ ಅಂದರೆ ಅದು ಆಯ್ತಾ ಇಲ್ಲ. ನವೀನ್ ಅಣ್ಣನ ಹೆಂಗೆ ಬಿಡ್ಸ್ಕೊಂಬರ್ಲಿ ಅಂತನೂ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಏನು ಮಾಡ್ಲಪ್ಪ ಅಂತಾನೆ ಅರ್ಥ ಆಗ್ತಿಲ್ಲ ದೇವ್ರೇ. ಯಾಕಪ್ಪ ಇಷ್ಟೊಂದು ಶಿಕ್ಷೆ ಕೊಟ್ಟೆ? ಅಪ್ಪನೂ ಅಮ್ಮನೂ ತುಂಬ ಬೇಜಾರಾಗಿದ್ದಾರೆ. ಗಿರ್ಜಂಟಿ ಹತ್ರ ಬೇರೆ ಅಮ್ಮ ತುಂಬ ಜಗಳ ಆಡೈತೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ದೇವ್ರೆ. ಯಾಕಪ್ಪ ಇಷ್ಟೊಂದು ನೋವು ಕೊಟ್ಟೆ ನನಗೆ? ನಿಮಗೆ ಇಷ್ಟವಾದರೆ like and share and subscribe ಮಾಡಿ ಪ್ಲೀಸ್, ಸಹಕರಿಸಿ. ಈ ಕತೆ ಇನ್ನೂ ಟ್ವಿಸ್ಟ್ ಇದೆ, ನೋಡ್ಕೊಂತ ಬನ್ನಿ.